ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 49. ಪೊಲೀಸ್ ಠಾಣೆಯಲ್ಲಿ ಸತೀಶನನ್ನು ಕಂಡಾಕ್ಷಣ ಆಕಾಶವೇ ತಲೆ ಮೇಲೆ ಬಿದ್ದಂತಾಯಿತು. ಓ ದೇವರೇ, ಇದೇನು ಹೊಸ ಸಂಕಷ್ಟ? ಇವನೇಕೆ ಇಲ್ಲಿ ಇದ್ದಾನೆ? ನೂರಾರು ಪ್ರಶ್ನೆಗಳು ತಲೆಯಲ್ಲಿ ತುಂಬಿ ಹೋದವು. ದಿಕ್ಕೇ ತೋಚದಂತಾಯಿತು. ಯಾಕ್ರೀ ಬಾಯ್ಬಿಡಿ, ಇವನು ನಿಮ್ಮ ಮಗನಾ? ಇನ್ಸ್ಪೆಕ್ಟರ್ ಅಬ್ಬರಿಸಿದಾಗ ಬೆಚ್ಚಿದರು ಪ್ರಭಾಕರ್ ರಾವ್. ಹೌದು ಸರ್, ನನ್ನ ಮಗನೇ. ಠಾಣೆಯಲ್ಲಿ ಕೂಡಿ ಹಾಕುವಂಥ ತಪ್ಪು ಏನು ಮಾಡಿದ? ಪ್ರಶ್ನಿಸಿದರು. ಇನ್ಸ್ಪೆಕ್ಟರ್ ವಿವರವಾಗಿ ವಿವರಿಸಿ, ಅನುಮಾನದ ಮೇಲೆ ವಿಚಾರಣೆಗೆ ಒಳಪಡಿಸಿದ್ದೀವಿ. ನಿಮ್ಮ ಮಗನ ವಿರುದ್ಧ ಬೇರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋ ವಿಷಯ ನಿಮಗೆ ಗೊತ್ತಾ? ಪ್ರಶ್ನಿಸಿದರು. ತಮ್ಮ ಮಗ ಕಳ್ಳತನ ಮಾಡುವ ಮಟ್ಟಕ್ಕೆ ಇಳಿದಿದ್ದಾನ? ಅನುಮಾನ ಕಾಡಿತು. ಅನುಮಾನದ ಜೊತೆಗೆ ಅಪಮಾನ. ಕುಗ್ಗಿ ಹೋದರು. ಜೀವನದಲ್ಲಿ ಇಂತಹ ಪ್ರಸಂಗ ಬರುತ್ತದೆಂದು ನಿರೀಕ್ಷಿಸಿರಲಿಲ್ಲ. ಸತೀಶನನ್ನು ತಮ್ಮ ಮುಂದೆ ಬರುವಂತೆ ಹೇಳಿದರು. ನಿಧಾನವಾಗಿ ಬಂದು ತಲೆ ತಗ್ಗಿಸಿ ನಿಂತ. ಅಪ್ಪನ ಮುಂದೆ ನಿಲ್ಲಲು ನಾಚಿಕೆ ಮತ್ತು ಭಯವಾಯಿತು. ಸತ್ಯ ಹೇಳುವಂತೆ ಇನ್ಸ್ಪೆಕ್ಟರ್ ಒತ್ತಾಯ ಮಾಡಿದರು. ಅಪ್ಪ ಸಹ ಸತ್ಯ ಹೇಳುವಂತೆ ಹೇಳಿದರು. ಎಷ್ಟೇ ಸಲ ಪ್ರಶ್ನಿಸಿದರೂ ಅಷ್ಟೇ. ನಾನು ಸಿನಿಮಾ ನೋಡಲು ಹೋಗಿದ್ದೆ. ಮನೆಯಲ್ಲಿ ಅಣ್ಣ ಬಾಗಿಲು ತೆಗೆಯಲಿಲ್ಲ. ವಿಧಿಯಿಲ್ಲದೆ ಹೊರಗೆ ಹೋಗಿ ಕುಳಿತಿದ್ದೆ. ಅಷ್ಟರಲ್ಲಿ ಪೊಲೀಸರು ಹಿಡ್ಕೊಂಡು ಬಂದು ಇಲ್ಲಿ ಕೂರಿಸಿದ್ರು. ಬೇಕಿದ್ದರೆ ವಿಚಾರಿಸಿ ಎಂದು ಸಹೋದ್ಯೋಗಿಯ ಹೆಸರು ಮತ್ತು ವಿಳಾಸ ನೀಡಿದ. ಸರಿ, ನಾನು ವಿಚಾರಿಸ್ತೀನಿ, ಅಲ್ಲಿವರೆಗೂ ಇಲ್ಲೇ ಬಿದ್ದಿರು ಎಂದು ರೇಗಿದರು ಇನ್ಸ್ಪೆಕ್ಟರ್. ಸರ್, ಹಾಗೆ ಹೇಳಬೇಡಿ, ಬಿಟ್ಬಿಡಿ, ನಾನು ಬುದ್ಧಿ ಹೇಳ್ತೀನಿ. ಮುಂದೆ ಈ ಥರ ಆಗದ ಹಾಗೆ ನೋಡ್ಕೊಳ್ತೀನಿ, ಪ್ಲೀಸ್ ಅಂಗಲಾಚಿದರು ಪ್ರಭಾಕರ್ ರಾವ್. ಸರಿ, ನಿಮ್ಮ ಭರವಸೆ ಮೇಲೆ ಬಿಡ್ತೀನಿ, ಮುಚ್ಚಳಿಕೆ ಬರೆದು ಕೊಟ್ಟು ಕರ್ಕೊಂಡು ಹೋಗಿ ಎಂದ ಇನ್ಸ್ಪೆಕ್ಟರ್ ಪೇದೆಗೆ ಸೂಚಿಸಿದರು. ಪೇದೆ ರೈಟರ್ ಬಳಿ ಕರೆದುಕೊಂಡು ಹೋದ. ರೈಟರ್ ಬರೆದಿದ್ದಕ್ಕೆ ಇಬ್ಬರು ಸಹಿ ಹಾಕಿ ಧನ್ಯವಾದ ಹೇಳಿ ಮನೆಗೆ ಹೊರಟರು. ದಾರಿಯುದ್ದಕ್ಕೂ ಮೌನವಾಗಿಯೇ ನಡೆಯುತ್ತಿದ್ದ ಪ್ರಭಾಕರ್ ರಾವರಿಗೆ ತಡೆಯಲಾರದಷ್ಟು ಕೋಪ ಏರಿತು. ಸತೀಶ ಮನೆತನದ ಮರ್ಯಾದೆ ಕಾಪಾಡುವ ಮಗನಾಗಲಿಲ್ಲ. ಕಳ್ಳತನ ಮಾಡುವ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾನೆ. ಇವತ್ತೇನೋ ಇನ್ಸ್ಪೆಕ್ಟರ್ ಬಿಟ್ಟಿದ್ದಾರೆ, ಪುನರಾವರ್ತನೆ ಆದರೆ ಕೇಸ್ ಮಾಡಿ ಜೈಲಿಗೆ ತಳ್ತಾರೆ. ಇದನ್ನು ನೋಡಿಕೊಂಡು ಬದುಕುವುದಕ್ಕಿಂತ ಸಾಯುವುದೇ ಮೇಲು. ಮನೆತನದ ಗೌರವನ ಮಣ್ಣು ಪಾಲು ಮಾಡಿಬಿಟ್ಟ. ರಾವ್ ಕೋಪ ಹೆಚ್ಚುತ್ತಲೇ ಇತ್ತು. ಸತೀಶನಿಗೆ ಪಾಠ ಕಲಿಸಲು ನಿರ್ಧರಿಸಿದ ರಾವ್ ಬುಸುಗುಟ್ಟುತ್ತಲೇ ಮನೆಗೆ ಬಂದರು. ಸತೀಶ ಹೆದರುತ್ತಲೇ ಅವರನ್ನು ಹಿಂಬಾಲಿಸಿ ಮನೆಯೊಳಗೆ ಬಂದು ಕುಳಿತ. ಮನೆಯೊಳಗೆ ಬಂದ ರಾವ್ ಏರು ಧ್ವನಿಯಲ್ಲಿ ವೆಂಕಟೇಶನನ್ನು ಕರೆದರು. ಅಪ್ಪನ ಧ್ವನಿ ಕೇಳಿ ಬೆಚ್ಚಿದ ವೆಂಕಟೇಶ ಅಪ್ಪನನ್ನು ನೋಡಿದ. ಕೆಂಡಾಮಂಡಲರಾದಂತೆ ಕಂಡರು. ಗಂಡನ ಧ್ವನಿಗೆ ಬೆಚ್ಚಿದ ಸರಸ್ವತಿಯವರು ಹೊರಗೆ ಬಂದು ಸತೀಶನನ್ನು ನೋಡಿ ಅಳುತ್ತಲೇ ಕೇಳಿದರು, ರಾತ್ರಿ ಮನೆಗೆ ಬರದೆ ಎಲ್ಲಿ ಹೋಗಿದ್ದೆ? ಸತೀಶ ಮಾತಾಡಲಿಲ್ಲ, ತಲೆ ತಗ್ಗಿಸಿ ನಿಂತಿದ್ದ. ಸರಸ್ವತಿ, ವಿಚಾರಣೆ ನಾನು ಮಾಡ್ತೀನಿ, ಅಳೋದು ನಿಲ್ಸು, ಮಧ್ಯೆ ಬಾಯಿ ಹಾಕ್ಬೇಡ, ರಾವ್ ಆದೇಶಿಸಿದರು. ವೆಂಕಟೇಶ, ಸತ್ಯ ಬೋಳು, ರಾತ್ರಿ ಏನಾಯಿತು? ಸತೀಶ ಮನೆಗೆ ಬಂದಾಗ ನೀನು ಯಾಕೆ ಬಾಗಿಲು ತೆಗೆಯಲಿಲ್ಲ? ನೇರವಾಗಿ ಪ್ರಶ್ನಿಸಿದರು ರಾವ್. ಅಪ್ಪನ ಮಾತು ಅರ್ಥವಾಗಲಿಲ್ಲ. ಅಪ್ಪ ಸತೀಶ ಹೊಟ್ಟೆಗೆ ಬಂದಿದ್ದಾರೆ. ಸತೀಶ ಅಪ್ಪನಿಗೆ ಎಲ್ಲಿ ಸಿಕ್ಕಿದ್ದ? ಸತೀಶ ಅಪ್ಪನ ಹತ್ತಿರ ಏನೋ ಚಾಡಿ ಹೇಳಿದ್ದಾನೆ. ಇದರಿಂದ ಅಪ್ಪನಿಗೆ ಕೋಪ ಬಂದಿರಬಹುದೆಂದು ಯೋಚಿಸುತ್ತಾ ನಾನ್ಯಾಕೆ ಬಾಗಿಲು ತೆಗೆಯದೇ ಇರಲಿ? ಅವನು ಮನೆಗೆ ಬಂದಿಲ್ಲ. ನಿಮಗೆ ಯಾರಪ್ಪ ಹೇಳಿದ್ದು ಎಂದು ಆಶ್ಚರ್ಯದಿಂದ ಪ್ರಶ್ನಿಸಿದ. ವೆಂಕಿ ಸುಳ್ಳು ಹೇಳುತ್ತಿದ್ದಾನೆ. ಉದ್ದೇಶಪೂರ್ವಕವಾಗಿ ಬಾಗಿಲು ತೆರೆಯದೆ ಅಮಾಯಕನಂತೆ ನಾಟಕವಾಡುತ್ತಿದ್ದಾನೆಂದು ಸತೀಶ ಭಾವಿಸಿದ. ಸುಳ್ಳು ಹೇಳಬೇಡ ವೆಂಕಿ, ಇದು ನನ್ನ ಭವಿಷ್ಯದ ಪ್ರಶ್ನೆ. ನಾನು ರಾತ್ರಿ ಮನೆಗೆ ಬಾಗಿಲನ್ನು ಸಾಕಷ್ಟು ಬಾರಿ ತಟ್ಟಿದರೂ ನೀನು ತೆಗೆಯಲಿಲ್ಲ. ಬೇಕಂತಲೇ ನೀನು ತೆಗೆಯದೆ ಹೊರಗೆ ನಿಲ್ಲಿಸಿದ್ದೆ. ತಮ್ಮನ ಆರೋಪದಿಂದ ವೆಂಕಿಗೆ ಸಿಟ್ಟು ಬಂತು. ಸುಳ್ಳು ಆಪಾದನೆ ಮಾಡೋದಕ್ಕೂ ಮಿತಿ ಇರಬೇಕು. ರಾತ್ರಿ 11 ಗಂಟೆವರೆಗೂ ಕಾಯ್ತಾನೇ ಇದ್ದೆ, ನೀನು ಬರಲಿಲ್ಲ. ಆಮೇಲೆ ನಿದ್ದೆ ಮಾಡಿದೆ. ವೆಂಕಿ ತನ್ನನ್ನು ಸಮರ್ಥಿಸಿಕೊಂಡ. ಮೊದಲಿನಿಂದಲೂ ನನ್ನ ಕಂಡ್ರೆ ನಿನಗೆ ಆಗೋದಿಲ್ಲ. ಬೇಕಂತಲೇ ಬಾಗಿಲು ತೆಗೆದಿಲ್ಲ, ಮತ್ತೆ ಆಪಾದಿಸಿದ ಸತೀಶ. ತಮ್ಮನ ಆಪಾದನೆ ಕೇಳಿ ವೆಂಕಿಯ ಮನಸ್ಸಿಗೆ ನೋವಾಗಿತ್ತು. ಇಲ್ಲ ಸಲ್ಲದ ಆಪಾದನೆ ಮಾಡುತ್ತಿದ್ದಾನೆ. ದುಃಖ ಉಮ್ಮಳಿಸಿ ಬಂತು. ಅಪ್ಪ, ಸತೀಶ ಸುಳ್ಳು ಹೇಳ್ತಾ ಇದ್ದಾನೆ. ಅವನಿಗೆ ನಾನೇಕೆ ತೊಂದರೆ ಕೊಡ್ತೀನಿ? ಅವನು ಸರಿಯಾಗಿ ಓದೋದಿಲ್ಲ. ಬೀದಿ ತಿರುಗೋದು, ಸುಳ್ಳು ಹೇಳೋದು ಹೊಸದೇನಲ್ಲ. ನಾನು ಅದನ್ನು ಕೇಳಿದರೆ ಬೈತಿದ್ದ. ನನಗೆ ಮರ್ಯಾದೆ ಸಹ ಕೊಡ್ತಿರಲಿಲ್ಲ. ಆದ್ದರಿಂದ ಅವನ ಮೇಲೆ ನನಗೆ ಸಿಟ್ಟು ಬರ್ತಿತ್ತು. ಅಷ್ಟು ಬಿಟ್ಟರೆ ನನಗೆ ಅವನ ಮೇಲೆ ಯಾವ ದ್ವೇಷವೂ ಇಲ್ಲ, ಕೋಪನೂ ಇಲ್ಲ. ಅನುಮಾನವಿದ್ದರೆ ಹೇಳಿ, ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಸಮಜಾಯಿಷಿ ನೀಡಿದ. ವೆಂಕಿ ಮಾತಿನಲ್ಲಿ ಸತ್ಯವಿದೆ ಅನಿಸಿತು. ಮೊದಲಿನಿಂದಲೂ ಸತೀಶ ಬೀದಿ ಸುತ್ತೋದು, ಅಲ್ಲಿ ಇಲ್ಲಿ ತಿರುಗೋದು ಗೊತ್ತಿದ್ದ ವಿಷಯ. ಇದನ್ನು ವೆಂಕಿ ಪ್ರಶ್ನೆ ಮಾಡಿದ್ದ. ಇದರಿಂದ ಅವರಿಬ್ಬರ ನಡುವೆ ಜಗಳ ಆಗ್ತಿತ್ತು. ವೆಂಕಿಗೆ ದ್ವೇಷ ಇಲ್ಲ. ಸತೀಶನೇ ಸುಳ್ಳು ಹೇಳ್ತಿದ್ದಾನೆಂಬ ನಿರ್ಧಾರಕ್ಕೆ ಬಂದು ಹೆಂಡತಿಗೆ ಠಾಣೆಯಲ್ಲಿ ನಡೆದ ಘಟನೆಯನ್ನು ವಿವರಿಸಿದರು. ಮಗ ಒಂದು ರಾತ್ರಿ ಪೂರ್ತಿ ಪೊಲೀಸ್ ಠಾಣೆಯಲ್ಲಿದ್ದ ವಿಷಯ ಕೇಳಿ ಬೆಚ್ಚಿ ಹೋದರು ಸರಸ್ವತಿಯವರು. ಮಗನ ಮೇಲೆ ಕಳ್ಳತನದ ಆರೋಪ ಕೇಳಿ ನೊಂದುಕೊಂಡು ಅಳಲಾರಂಭಿಸಿದರು. ನಿನಗೇನು ಕೇಡುಗಾಲ ಬಂತು? ಕಳ್ಳತನ ಬೇರೆ ಶುರು ಮಾಡ್ಕೊಂಡ್ಯಾ? ಹೀಗೆ ನಮ್ಮನ್ನು ಜೀವಂತವಾಗಿ ಸಾಯಿಸುವ ಬದಲು ವಿಷ ತಂದುಕೊಡು. ಮೂರು ಜನನೂ ಕುಡಿದು ಒಟ್ಟಿಗೆ ಸಾಯ್ತೀವಿ. ನೀನು ನಿರಾಳವಾಗಿರು ಎನ್ನುತ್ತಾ ಅಳಲು ತೋಡಿಕೊಂಡರು. ಅಮ್ಮನ ಚುಚ್ಚು ನುಡಿಗಳು ಮನಸ್ಸಿಗೆ ನೋವುಂಟು ಮಾಡಿತು. ಇಲ್ಲ ಸಲ್ಲದ ಆಪಾದನೆ ಮಾಡುತ್ತಿದ್ದಾರೆ. ಇವರನ್ನು ಹೇಗೆ ನಂಬಿಸುವುದೆಂಬ ಆಲೋಚನೆಯಲ್ಲಿ ತೊಡಗಿದ ಸತೀಶ. ಅಮ್ಮ, ನನ್ನ ನಂಬು. ನಾನು ಅಂತಹ ಕೆಲಸ ಮಾಡೋನಲ್ಲ. ನಾನು ಸಿನಿಮಾ ನೋಡೋದಿಕ್ಕೆ ಹೋಗಿ ಮನೆಗೆ ಬಂದು ಬೆಲ್ ಮಾಡಿ ಬಾಗಿಲು ಬಡಿದೆ. ವೆಂಕಿ ತೆಗಿಲಿಲ್ಲ. ಇದೇ ಸತ್ಯ. ನನ್ನ ನಂಬು, ಮತ್ತೆ ಮತ್ತೆ ಸತೀಶ್ ಹೇಳಿದ. ಪದೇ ಪದೇ ವೆಂಕಿಯ ಮೇಲೆ ಆಪಾದನೆ ಮಾಡುವುದನ್ನು ಕಂಡು ಪ್ರಭಾಕರ್ ಕುಪಿತರಾದರು. ಇವನು ಜೀವಮಾನದಲ್ಲಿ ಬುದ್ಧಿ ಕಲಿಯುವುದಿಲ್ಲ. ಹೀಗೆ ಬಿಟ್ಟರೆ ನಾವು ತಲೆ ಎತ್ತಿ ಓಡಾಡೋದಕ್ಕೆ ಆಗೋಲ್ಲ. ನಮ್ಮ ಜೊತೆ ಇವನನ್ನು ಇಟ್ಟುಕೊಳ್ಳುವುದೆಂದರೆ ಸೆರಗಿನಲ್ಲಿ ಕೆಂಡ ಕಟ್ಟಿಕೊಂಡಂತೆ. ಅಪಾಯ ತಪ್ಪಿದ್ದಲ್ಲ. ಮನೆ ಬಿಟ್ಟು ಸ್ವಲ್ಪ ದೂರ ಇದ್ದರೆ ಬುದ್ಧಿ ಕಲಿಯಬಹುದು. ಹೇಗಿದ್ರೂ ಕೈಯಲ್ಲಿ ಪದವಿ ಇದೆ. ಹೊರಗೆ ಹೋಗಿ ದುಡಿಯಲಿ. ಇದೇ ಸರಿಯಾದ ಮಾರ್ಗ ಎಂಬ ಅಭಿಪ್ರಾಯಕ್ಕೆ ಬಂದು ತಮ್ಮ ನಿರ್ಧಾರ ತಿಳಿಸಿದರು. ಯಾರು ಸಾಯೋದು ಬೇಡ, ಅಳೋದು ಬೇಡ. ನಾವು ನೆಮ್ಮದಿಯಿಂದ ಗೌರವದಿಂದ ಬದುಕಬೇಕೆಂದರೆ ಸತೀಶ ಮನೆಯಲ್ಲಿ ಇರಬಾರದು. ಅವನು ಮನೆಯೇನು, ಈ ಊರು ಬಿಟ್ಟು ಎಲ್ಲಿಯಾದರೂ ಹೋಗಿ ದುಡಿಯಲಿ. ದೂರ ಇದ್ರೇನೆ ಅಪ್ಪ ಅಮ್ಮನ ಬೆಲೆ ಗೊತ್ತಾಗೋದು. ಜೀವನ ಅಂದರೆ ಏನು ಅಂತ ಅರ್ಥವಾಗಲಿ ಎಂದು ತಮ್ಮ ನಿರ್ಧಾರ ಹೇಳಿ ಕೋಣೆ ಸೇರಿಕೊಂಡರು ಪ್ರಭಾಕರ್ ರಾವ್. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಧನ್ಯವಾದಗಳು. ಪುಸ್ತಕ ಬೇಕಿದ್ದಲ್ಲಿ ಈ ಮೊಬೈಲ್ ನಂಬರಿಗೆ ಫೋನ್ ಮಾಡಿ: 9448037762.